ಗಾಯ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel ApoorvaKannadavlogs. Yes, ಇವತ್ತು ಟ್ಯೂಸ್ಡೇ 1 ಓ ಕ್ಲಾಕಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಆಗಿ ಪೂಜೆ ಗೀಜೆ ಎಲ್ಲ ಆಯಿತು. ನನ್ನ ಹಸ್ಬೆಂಡ್ ಪೂಜೆ ಮಾಡಿಬಿಟ್ಟು ಹೋಗಿದ್ದಾರೆ. ಈಗ ನಮ್ಮ ಡ್ಯಾಡಿ ಚಿಕನ್ ತಂದು ಕೊಟ್ಟಿದ್ದಾರೆ. ಆ ರೆಸಿಪಿ ನಿಮ್ಮೊಟ್ಟಿಗೆ ಶೇರ್. ಎಸ್, ಬನ್ನಿ ಈಗ ಚಿಕನ್ ಮಾಡೋಣ. ಎಸ್, ಈಗ ಅರ್ಧ ಕೆಜಿ ಚಿಕನ್ ತಂದಿದ್ದಾರೆ ನೋಡಿ. ಇದೆಲ್ಲ ಇದು ನೋಡಿದ್ರೆ ವಾಮಿಟ್ ಬರುತ್ತೆ ನನಗೆ. ಇದೆಲ್ಲ ಇಷ್ಟನೇ ಆಗಲ್ಲ. ನಮ್ಮ ಡ್ಯಾಡಿ ತಂದಿರೋದು. ನಮ್ಮ ಡ್ಯಾಡಿ ತಂದರೆ ಚಿಕನ್ ಇಷ್ಟನೇ ಆಗಲ್ಲ ನನಗೆ. ಇನ್ನು ಒಂದು 3 ಟೊಮೆಟೊ, 3 ಟೊಮೆಟೊ ಎತ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. 3 ಟೊಮೆಟೊ ಮೀಡಿಯಮ್ ಸೈಜ್ದು. ಇನ್ನು 2 ಮೀಡಿಯಮ್ ಸೈಜ್ದು ಈರುಳ್ಳಿ ಉದ್ದುದ್ದು ಕಚ್ಚಿದ್ದೀನಿ. ಕಟ್ ಮಾಡ್ದಲೆ 3 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಸ್ವಲ್ಪ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಕೊಂಡಿದ್ದೀನಿ. ಇನ್ನು ಸ್ಪೈಸಸ್ಸು ಸರಿ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಕಲ್ಲುವ ಇಷ್ಟು ಎತ್ಕೊಂಡಿದ್ದೀನಿ. ಸ್ಪೈಸಸ್ ಯಾವ್ದು ಬೇಕಾದ್ರೂ ಆ್ಯಡ್ ಮಾಡ್ಬೋದು. ಇಷ್ಟಿತ್ತು ನನ್ನ ಹತ್ರ. ಸೊ ಇದು ಎತ್ಕೊಂಡಿದ್ದೀನಿ ನೋಡಿ, ಇದು ಐಟಮ್ಸ್. ಎಸ್, ಇನ್ನು ಬಾಣಲಿ ಇಟ್ಕೊಂಡು ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು 2-3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಲಿ. ಇನ್ನು ಸ್ಪೈಸಸ್ ಫ್ರೈ ಆದಮೇಲೆ ಆನಿಯನ್ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ, ಆನಿಯನ್ ಹಾಕ್ತಾಯಿದ್ದೀನಿ. ಇನ್ನು ಈ ಗ್ರೇವಿ ಬಂದುಬಿಟ್ಟು ತುಂಬ ಈಸಿಯಾಗಿ ಮಾಡ್ಕೊಬೋದು. ಏನು ರುಬ್ಬಬೇಕು ಆ ಥರ ಏನೂ ಇಲ್ಲ, ಎಲ್ಲ ಕಟ್ ಮಾಡಿಕೊಂಡು ಹಾಗೆ ಮಾಡ್ಕೊಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದ್ರೆ ರುಬ್ಕೊಬೋದು, ಇಲ್ಲದಿದ್ರೆ ಇನ್ಸ್ಟೆಂಟಾಗಿ ಸಿಗುತ್ತಲ್ಲ ಅದು ಹಾಕ್ಕೊಬೋದು. ರುಬ್ಬಾಕಿದ್ರೆ ಫ್ರೆಶ್ ಆಗಿರುತ್ತೆ ಅಂತ ನಾನು ರುಬ್ಬಾಕ್ತೀನಿ. ಇನ್ನು ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಂದು 3, ಕಟ್ ಮಾಡ್ದಲೇ ಹಾಕ್ತಾಯಿದ್ದೀನಿ. ಇದೇನು ಖಾರ ಕೊಡೋಲ್ಲ, ಬಟ್ ಫ್ಲೇವರ್ ಚೆನ್ನಾಗಿರುತ್ತೆ ಅಷ್ಟೇ ಹಾಕಿದ್ರೆ. ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಆದಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಆ ಸ್ಪೂನಲ್ಲಿ 2 ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ರುಬ್ಕೊಂಡಿರೋದು. ರುಬ್ಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ, ಇನ್ನೊಂದು ಫ್ರೆಶ್ ಆಗಿರುತ್ತೆ. ಇನ್ನು ಪ್ಯಾಕೆಟಲ್ಲಿ ಅಂದರೆ ಅವ್ರು ಯಾವಾಗ ಮಾಡಿ ಇಟ್ಟಿರ್ತಾರೋ ಅದಕ್ಕೆ ನಾನು ಜಾಸ್ತಿ ಯೂಸ್ ಮಾಡೋಕ್ಕೋಗಲ್ಲ, ರೇರ್ ಯೂಸ್ ಮಾಡೋದದು. ಪ್ಯಾಕೆಟ್ ಏನಾನ ಎಮರ್ಜೆನ್ಸಿಗೆ ಯೂಸ್ ಮಾಡ್ತೀನಿ ಅಷ್ಟೇ. ಇನ್ನು ನೋಡಿ, ಪೇಸ್ಟ್ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗೋಗಬೇಕು, ಹಸಿ ಸ್ಮೆಲ್ ಹೋಗೋ ಗಂಟ ಫ್ರೈ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಆಗಿರುತ್ತೆ. ಇದಕ್ಕೆ ಒಂಚೂರು ಒಂದೆರಡು ಪೀಸ್ ಆಗೋಷ್ಟು ಟೊಮೆಟೊ ಪೀಸ್ ಹಾಕಿದೆ. ಇನ್ನು ಅದು ಚೆನ್ನಾಗಿ ತೊಳೆದಿಟ್ಟಿರೋ ಚಿಕನ್ ಹಾಕ್ತಾಯಿದ್ದೀನಿ ನೋಡಿ. ನಾವು ಈ ಥರ ಮಾಡೋದ್ರಿಂದ ನೋಡಿ, ಈ ಥರ ಮಾಡೋದ್ರಿಂದ ಚಿಕನು ತುಂಬ ಸಾಫ್ಟಾಗಿ ಬೆಂದಿರುತ್ತೆ, ಹೂವು ಥರ ಇರುತ್ತೆ. ಚಿಕನ್ ತಿನ್ನಬೇಕಾದ್ರೆ ಅಷ್ಟು ಸ್ಮೂತಾಗಿರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ಗೊಜ್ಜು ಥರ ಮಾಡಿಬಿಟ್ಟು ಆಮೇಲೆ ಚಿಕನ್ ಹಾಕಿ ಫ್ರೈ ಮಾಡ್ತಾರೆ, ಬಟ್ ಅದು ಚೆನ್ನಾಗಿರುತ್ತೆ. ಬಟ್ ಇದು ಈ ಥರ ಟ್ರೈ ಮಾಡಿ ನೋಡಿ ಒಂದು ಸಲ ಯಾವ ಥರ ಇರುತ್ತೆ ಅಂತ ಹೇಳಿ ನನಗೆ. ನೋಡಿ, ಈ ಥರ ಫ್ರೈ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ತುಂಬ ಸ್ಮೂತಾಗಿ ಬರುತ್ತೆ ಪೀಸು. ಅದಕ್ಕೆ ಈ ಥರನೇ ಫ್ರೈ ಮಾಡ್ಕೋತೀನಿ ನಾನು. ಇದಕ್ಕೀಗ ಅರಿಶಿನ ಹಾಕ್ಕೋತಾ ಇದ್ದೀನಿ. ಒಂಚೂರು ಹಾಕ್ಕೊಳ್ಳಿ, ನಾನು ಜಾಸ್ತಿ ಹಾಕ್ಕೊಂಬಿಟ್ಟೆ ಅರಿಶಿನ. ಒಂಚೂರು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇನ್ನು ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಕುದಿಸ್ಕೊಬೇಕು. ಚೂರು ನೀರು ಹಾಕ್ಬೇಕಷ್ಟೆ. ನಾನು ಅರಿಶಿನನೂ ಜಾಸ್ತಿ ಹಾಕ್ಬಿಟ್ಟೆ, ನೀರು ಕೂಡ ಜಾಸ್ತಿ ಹಾಕ್ಬಿಟ್ಟೆ. ನೋಡಿ, ಈ ಥರ ನೀರು ಸ್ವಲ್ಪ ಹಾಕ್ಬೇಕಷ್ಟೆ. ನೀರೆಲ್ಲ ಡ್ರೈ ಆದಮೇಲೆ ಈ ರೀತಿ ಇರುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಒಂಚೂರು. ಆಮೇಲೆ ಸ್ವಲ್ಪ ಡ್ರೈ ಆದಮೇಲೆ ನೀರೆಲ್ಲ ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಟೊಮೆಟೊ ಆ್ಯಡ್ ಮಾಡಿಕೊಂಡು ಇದು ಸಾಫ್ಟ್ ಆಗೋವರೆಗೂ ಕಲಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೀಗ ಖಾರದ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, 2 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ ನಾನು ಆ ಸ್ಪೂನಲ್ಲಿ ಖಾರದ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ನೀರು ಹಾಕಿರ್ತೀವಲ್ಲ, ಅದು ಫ್ರೈ ಆಗೋವಾಗ 50% ಅದು ನೀರಲ್ಲೇ ಫ್ರೈ ಆಗೋಗಿರಬೇಕು ಚಿಕನು. ಆವಾಗ ಸ್ಮೂತಾಗಿ ಬರುತ್ತೆ ಚಿಕನ್ ತಿನ್ನೋಕ್ಕೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಈಗ ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು 50% ಆ ನೀರಲ್ಲೇ ಬೇಯಿಸೋದ್ರಿಂದ ಚಿಕನು ತುಂಬ ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು 50% ಬಂದುಬಿಟ್ಟು ಎಲ್ಲ ಮಸಾಲ ಆ್ಯಡ್ ಮಾಡಿದ್ಮೇಲೆ ಬೇಯಿಸಬೇಕು. ನೋಡಿ, ಇದಕ್ಕೆ ನಾನೀಗ ಆರ್ಚಿ ಚಿಕನ್ ಪೌಡರ್ ಹಾಕ್ತಾಯಿದ್ದೀನಿ. ಅರ್ಧ ಪ್ಯಾಕೆಟ್ ಇತ್ತು, ಅರ್ಧ ಪ್ಯಾಕೆಟ್ ಫುಲ್ಲು ಹಾಕ್ಕೋತಾ ಇದ್ದೀನಿ. ಆರ್ಚಿ ಚಿಕನ್ ಪೌಡರ್ ನಾನು ಯಾವಾಗೂ ಇದೇ ಯೂಸ್ ಮಾಡೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ, ಅರ್ಧ ಅರ್ಧ ಪ್ಯಾಕೆಟ್ ಇಟ್ಟು ಫುಲ್ಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಆಲ್ರೆಡಿ ನಮ್ಮ ಚಿಕನೆಲ್ಲ ಬೆಂದಿರುತ್ತೆ. ಒಂಚೂರು ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಬೇಯಿಸ್ಕೊಬೇಕು. ನೋಡಿ, ನೀರು ಹಾಕ್ಕೊಂಡು ಇವಾಗ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಚೆನ್ನಾಗಿ ಕುದಿ ಬರೋ ಗಂಟ. ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಚಿಕನ್ ರೆಡಿ ಆಗೋಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಬೇಕಷ್ಟೇ, ಒಂಚೂರು ಗ್ರೇವಿ ಟೈಪ್.
ಎಸ್ ಗಾಯ್ಸ್, ಇನ್ನು ಅಡುಗೆ ಮುಗೀತು. ನೋಡಿ ಎಷ್ಟು ಸ್ವೆಟ್ ಆಗಿದ್ದೀನಿ. ಈಗ ನಮ್ಮಪ್ಪಗೆ ಎತ್ಕೊಂಡೋಗಿ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ ಹೇಗಿದೆ ಅಂತ. ಬನ್ನಿ ನೋಡೋಣ. ಚಿನಿ, ಏನು ಮಾಡ್ತಿದ್ಯಾ? ನೋಡಿ ಎಷ್ಟು ಸೊಂಪಾಗಿ ನಿದ್ದೆ ಮಾಡ್ತಾರೆ. ಟೇಸ್ಟ್ ಹೆಂಗೈತೆ? ಹಾಂ,
ಸಕ್ಕತ್ತಾಗಿದೆ. ಸೂಪರ್ ಸ್ಟಾರ್ ರಜನಿಕಾಂತ್ ಥರ ಐತೆ.
<laughs> ಹಿಡ್ಕೊ, ತಿನ್ಬಿಡು.